Hello friends, welcome to Surekha kitchen channel. ಇವತ್ತು ನೋಡಿ, ಮನೆಯಲ್ಲಿ ಈ ರೀತಿ ಅವಲಕ್ಕಿ ಒಗ್ಗರಣೆ ಮಾಡಿಟ್ಕೊಂಡಿದ್ರೆ ನಾವು ದಿಢೀರಾಗಿ ಚಾಟ್ಸ್ನ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಈ ಹುರಿದ ಅವಲಕ್ಕಿ ಅಂತ ಬರುತ್ತಲ್ಲ, ಅದನ್ನು ಹಚ್ಚಿ ಇಟ್ಕೊಂಡಿದ್ದೆ ನೋಡಿ ಈ ರೀತಿ. ಇದು ಖಾರ ಹಾಕಿರೋದು, ಇದು ಹಸಿಮೆಣಸಿನ್ಕಾಯಿ ಹಾಕಿರೋದು ನೋಡಿ, ಪೆಪ್ಪರ್ ಅವಲಕ್ಕಿ ಬರುತ್ತಲ್ಲ ಅದರದ್ದು ಅವಲಕ್ಕಿನ ನಾನು ಈ ರೀತಿ ಮಾಡಿಟ್ಕೊಂಡಿದ್ದೆ. ಬನ್ನಿ, ಇದರಿಂದ ಒಂದು ಖಾರ ಖಾರವಾದ ರುಚಿ ರುಚಿಯಾದ ಒಂದು ಚಾಟ್ಸನ್ನು ಮಾಡಿ ನೋಡೋಣ. ಬನ್ನಿ, ಮೊದಲಿಗೆ ಇಲ್ಲಿ ಒಂದು ಬೌಲನ್ನು ತಗೊಂಡು ಈ ಖಾರ ಪುಡಿ ಹಚ್ಚಿರುವ ಈ ಅವಲಕ್ಕಿನ ಮೊದಲಿಗೆ ನಾನು ಚಾಟ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ಈರುಳ್ಳಿನ ನಾನು ಇಲ್ಲಿ ಒಂದು ಬೌಲಷ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ನೋಡಿಕೊಂಡು ಸ್ವಲ್ಪ ಇದಕ್ಕೆ ನಾವು ಈರುಳ್ಳಿನ ಸೇರಿಸ್ಕೊಳ್ಳೋಣ ಮೊದಲಿಗೆ. ನೋಡಿ, ಇಲ್ಲಿ ಇದಕ್ಕೆ ಮೊದಲಿಗೆ ನಾನು ಈರುಳ್ಳಿ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಟೊಮಾಟೊ ತೊಗೊಂಡಿದ್ದೀನಿ, ಇದನ್ನು ಅರ್ಧದಷ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅರ್ಧದಷ್ಟು ನಾವು ಪೆಪ್ಪರ್ ಅವಲಕ್ಕಿಗೆ ಸೇರಿಸ್ಕೋಬೇಕಾಗುತ್ತೆ. ಇವಾಗ ನೋಡಿ, ಕ್ಯಾರೆಟ್ನ ಈ ರೀತಿ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಅರ್ಧದಷ್ಟು ನಾನು ಇದಕ್ಕೆ ಈ ರೀತಿ ಸೇರಿಸ್ಕೊತಾ ಇದ್ದೀನಿ ನೋಡಿ, ಈ ಥರ. ನೋಡಿ, ಇವಾಗ ನೆಕ್ಸ್ಟ್ ನಾನಿಲ್ಲಿ ಸೌತೆಕಾಯಿನ ಕೂಡ ತುರಿದು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ದಾಳಿಂಬೆ ಹಣ್ಣನ್ನು ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಮ್ಮೆ ಈ ರೀತಿ ಚಾಟ್ಸ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ ಇದು. ಇದಕ್ಕೆ ಒಂದು ಸ್ವಲ್ಪ ನಿಂಬೆಯನ್ನು ಕೂಡ ನಾವು ಹಿಂಡ್ಕೊಳ್ಳೋಣ. ಆಮೇಲೆ ಸ್ವಲ್ಪ ನೋಡಿ ಕೊತ್ತಂಬರಿ ಕೂಡ ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ನಾನು ಈ ಖಾರ ಬರುತ್ತಲ್ಲ ಶೇವ್ ಖಾರ, ಅದನ್ನು ಕೂಡ ಸ್ವಲ್ಪ ಈ ರೀತಿ ಸೇರಿಸ್ಕೋಬೇಕು. ನೋಡಿ, ಇವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಿದ್ದರೆ ನೀವು ಚಾಟ್ ಮಸಾಲ ಅಥವಾ ಪೆಪ್ಪರ್ ಪೌಡ್ರ್ ಕೂಡ ಸೇರಿಸ್ಕೋಬೋದು. ಅದು ಕೂಡ ಸೇರಿಸ್ಕೊಂಡ್ರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಈಗಂತೂ ಇದು ಸೂಪರಾಗಿ ಇದೆ ನೋಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ನೋಡಿದ್ರೇ ತಿನ್ನಬೇಕಂತ ಅನಿಸುತ್ತೆ. ಈ ಬೇಲೆಲ್ಲ ಬರುತ್ತಲ್ಲ, ಆ ರೀತಿಯೇ ಬರುತ್ತೆ ನೋಡಿ ಇದು. ಇವಾಗ ನೋಡಿ, ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಮತ್ತೆ ಎಲ್ಲನೂ ಒಂದ್ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಮ್ಮ ಖಾರ ಖಾರವಾದ ರುಚಿಕರವಾದ ನೋಡಿ ಚಾಟ್ಸ್ ರೆಡಿಯಾಗಿದೆ. ಬನ್ನಿ, ಇವಾಗ ಈ ಪೆಪ್ಪರ್ ಅವಲಕ್ಕಿದು ಸೇಮ್ ಇದೇ ಥರ ನಾವು ಚಾಟ್ಸ್ನ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೂ ಕೂಡ ಸ್ವಲ್ಪ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಟೊಮಾಟೊ ನೆಕ್ಸ್ಟು ಸೇರಿಸ್ಕೊತಾ ಇದ್ದೀನಿ.
ಈಗ ನೋಡಿ, ಉಳಿದಿರುವ ಎಲ್ಲ ಸೌತೆಕಾಯಿ ತುರಿನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಇದಕ್ಕೆ ಕ್ಯಾರೆಟು ಮತ್ತು ಈ ದಾಳಿಂಬೆ ಕೂಡ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದು ಶೇವ್ ಖಾರ ಬರುತ್ತಲ್ಲ, ಆ ಖಾರ ಬೂಂದಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನಿಂಬೆಯನ್ನು ಕೊನೆಯದಾಗಿ ಇದಕ್ಕೆ ಎಲ್ಲ ರಸನ ಸೇರಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇವಾಗ ಮತ್ತೆ ಇದನ್ನು ಕೂಡ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಯಾವ ರೀತಿ ನಾವು ದಿಢೀರಾಗಿ ಈ ಚಳಿಗಾಲಕ್ಕೆ ಈ ರೀತಿ ಖಾರ ಖಾರವಾದ ಚಾಟ್ಸ್ನ ಮಾಡಿಕೊಂಡು ಸವಿಬೋದು. ಹಾಗೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಬೇಗನೆ ಮಾಡ್ಕೋಬೋದು. ನೋಡಿ, ಅವಲಕ್ಕಿ ನಾವು ಮಾಡಿ ಹಚ್ಚಿಟ್ಕೊಂಡಿದ್ದು ಮನೆಯಲ್ಲಿದ್ದರೆ ಬೇಗನೆ ಮಾಡ್ಕೋಬೋದು. ನೋಡಿ, ಇವಾಗ ಇದು ಕೂಡ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನೋಡಿ, ಎರಡು ರುಚಿಕರವಾದ ಅವಲಕ್ಕಿ ಹಚ್ಚಿರುವ ಅವಲಕ್ಕಿಯಿಂದ ಮಾಡುವ ಚಾಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.